ಎಲ್ಲರಿಗೂ ನಮಸ್ಕಾರ. ನಾನು ಭಾನುಪ್ರಿಯ. ನಾನು ರೇಣುಕಾ ಮೇಡಮ್ ಅವ್ರ ಹತ್ರ ಕ್ರಿಸ್ಟಲನ್ನು ತೊಗೊಂಡಿದ್ದೀನಿ. ಈ ಒಂದು ಸಿಟ್ರಿನ್ ಕ್ರಿಸ್ಟಲನ್ನು ಸೆಪ್ಟೆಂಬರ್ ಸೆಕೆಂಡ್ ವೀಕಿಂದ ನಾನು ಬಳಸ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ಮೇಲಿಂದ ನನಗೆ ಏನೆಲ್ಲ ಚೇಂಜಸ್ ಫೀಲ್ ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಇದನ್ನು ಹಾಕ್ಕೊಂಡಾಗಿಂದ ನನಗೆ ಮೊದಲಿಗಿಂತನೂ ಈಗ ಇನ್ನಷ್ಟು ಎನರ್ಜೆಟಿಕ್ ಅನ್ನೋ ಫೀಲ್ ಇದೆ. ಜೊತೆಗೆ ನಾನು ಸದ್ಯಕ್ಕೀಗ ಪಿ ಜಿನಲ್ಲಿರೋದು. ಮುಂಚೆ ನನಗೆ ಪಿ ಜಿನಲ್ಲಿ ಕೆಲವು ಅಂದರೆ ಏನೋ ಸ್ವಲ್ಪ ಇರಿಟೇಷನು, ರೂಮ್ಮೇಟ್ಸಿಂದ ಏನೋ ತೊಂದರೆ, ಈ ಥರ ಎಲ್ಲ ಫೀಲ್ ಆಗ್ತಾಯಿತ್ತು. ಇದು ಹಾಕ್ಕೊಂಡಾಗಿಂದ ನಂಗೆ ಆ ಥರ ಏನೂ ಫೀಲ್ ಇಲ್ಲ. ಎಲ್ಲ ತಂತಾನೇ ಏನೋ ಅನುಕೂಲ ಅನ್ನೋ ರೀತಿ ಆಗಿದೆ. ಜೊತೆಗೆ ಡೈಲಿ ಲೈಫಲ್ಲೂ ಕೂಡ ಸುಮಾರು ವಿಷಯಗಳು ಸುಮಾರು ಸರಿ ನನಗೆ ಒಂದು ಅನುಭವಕ್ಕೆ ಫೀಲ್ ಆಗಿದೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಹೀಗೆ ಒಂದಿನ ನಾನು ಆಫೀಸ್ಗೆ ಹೊರಟಿದ್ದೆ. ಆ ಟೈಮಲ್ಲಿ ನಮ್ಮ ಒಂದು ಪಿ ಜಿ ಎಂಟ್ರೆನ್ಸ್ ಹತ್ರ ಏನಿದೆ ಪ್ಯಾಸೇಜು, ಅಲ್ಲಿ ಸಡನ್ನಾಗಿ ಜಾರ್ಕೊಂಡು ಜಾರಿಬಿಟ್ಟೆ. ಬೀಳೋಳು ಒಂದೇ ಒಂದು ಸೆಕೆಂಡಲ್ಲಿ ಒಳ್ಳೆ ಸ್ಟ್ಯಾಚ್ಯೂ ಥರ ನಿಂತ್ಕೊಂಡೆ ನಾನು. ಬೀಳ್ದೇ ತುಂಬ ಸೇಫಾಗಿ ಇದ್ದೆ ನಾನು. ಅವತ್ತು ನಿಜವಾಗ್ಲೂ ತುಂಬಾ thanks ಹೇಳಿದೆ ಕ್ರಿಸ್ಟಲ್ಗೂ ಮತ್ತು ಯೂನಿವರ್ಸ್ಗೂ. ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ ನನ್ನನ್ನು ಸೇಫ್ ಮಾಡಿದ್ದಕ್ಕೆ ಆ ದಿನ. ಈ ಥರ ಸುಮಾರು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದಲ್ಲದೆ ನಾನು ಈ ಕ್ರಿಸ್ಟಲನ್ನು ಧರಿಸ್ಕೊಳ್ಳೋ ಟೈಮ್ ಧರಿಸಿದಾದ್ಮೇಲೆ ನಮ್ಮ ಆಫೀಸಲ್ಲಿ, ನಾನು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರೋದು, ಆ ಟೈಮಲ್ಲೇ ಮುಂಚೆ ಇದ್ದಿದ್ದ ಪ್ರಾಜೆಕ್ಟ್ಗಿಂತ ಬೆಟರ್ ಪ್ರಾಜೆಕ್ಟಿಗೆ ನಾನು ಶಿಫ್ಟ್ ಆದೆ. ಅದಾಗಿ ಸ್ವಲ್ಪ ದಿನಕ್ಕೆ ಒಂದು ಟೂ ತ್ರೀ ಮಂತ್ಸ್ ಅನ್ನೋಷ್ಟರಲ್ಲಿ, ಅಂದರೆ ಜಾನ್ ಟೈಮಲ್ಲಿ ಏನು ಬಂತು, ಒಂದು ಕ್ಲೈಂಟ್ ನಮ್ಮ ಕಂಪ್ನಿಯಿಂದ ಬಿಟ್ಟೋಗಿದ್ದರಿಂದ ಮುನ್ನೂರ ಐವತ್ತು ಜನನ ಟರ್ಮಿನೇಟ್ ಮಾಡ್ತಾ ಬಂದರು, ಅಂದರೆ ಕೆಲಸದಿಂದ ತೆಗಿತಾ ಬಂದರು. ಅದರಲ್ಲಿ ಯಾರಿಗೂ ಗೊತ್ತಿಲ್ಲ ಇಂಥವ್ರನ್ನೇ ತೆಗಿತಾರೆ, ಈ ದಿನವೇ ತೆಗಿತಾರೆ ಅಂತ. ದಿನ ಐದು ಜನ, ಆರು ಜನ ಅಥವಾ ಹತ್ತು ಜನ ಈ ರೀತಿ ಡೈಲಿ ಸ್ವಲ್ಪ ಜನನ, ವೀಕ್ಲಿ ಸ್ವಲ್ಪ ಜನನ ತೆಗಿತಾ ಬಂದರು. ನಮ್ಮ ಟೀಮಲ್ಲೂ ನಮಗೆಲ್ಲ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಟೆನ್ಷನ್ ಇತ್ತು, ನಮ್ಮದು ನೇಮ್ ಬರುತ್ತೆ, ಯಾಕಂದರೆ ನಮ್ಗೆ ಇಂಟಿಮೇಷನ್ ಇತ್ತು ಈ ಥರ ತೆಗಿತಾ ಇದ್ದಾರೆ, ಸೊ ನೀವು ನಿಮ್ಮ ನೇಮು ಯಾವಾಗೋ ಬರ್ಬೋದು ಅನ್ನೋ ಒಂದು ಇಂಟಿಮೇಷನ್ ಇದ್ದಿದ್ದರಿಂದ ನಮ್ಗೆ ಅದೊಂದು ಟೆನ್ಷನ್ ಇತ್ತು. But by ಗ್ರಾ God grace it's a miracle, ನಾನು ಕಂಪ್ನಿಯಿಂದ ಟರ್ಮಿನೇಟ್ ಮಾಡಿಲ್ಲ. ಅದೇ ಒಂದು ಪ್ರಾಜೆಕ್ಟಲ್ಲಿ ನಾನು ಮೂವ್ ಆಗ್ತಾಯಿದ್ದೀನಿ. ಈ ರೀತಿ ಎಲ್ಲ ನನಗೆ ಚೇಂಜಸ್ಸು ಫೀಲ್ ಆಗಿದೆ. ನಾನು ಈ ಬ್ರೇಸ್ಲೆಟನ್ನು ಹಾಕ್ಕೊಂಡಿದ್ದೀನಿ. ನಾನಲ್ದೇ ನಮ್ಮಮ್ಮ, ನಮ್ಮಜ್ಜಿ ಮಾಲ ಧರಿಸಿದ್ದಾರೆ, ಅಮೆಥಿಸ್ಟ್ ಮಾಲ.
ಅದರಿಂದ ಅವ್ರಿಗೂ ತುಂಬಾ ಚೇಂಜಸ್ ಕಂಡಿದೆ. ಮೊದಲು ಮುಂಚೆ ಅಂದರೆ ನಮ್ಮಮ್ಮಂಗೆ ಸ್ವಲ್ಪ ಬಲಗಾಲು ನೋವು, ಮಂಡಿ ನೋವು ಅಂತ ಇದ್ದರು. ಅದು ಈಗ ಆ ಥರ ಏನೂ ನೋವಿಲ್ಲ, ಕಂಪ್ಲೀಟಾಗಿ ಆರಾಮಾಗಿದೆ. ಹಾಗೆ ನಮ್ಮ ಅಜ್ಜಿ ಮುಂಚೆ ಎಲ್ಲ ಸ್ವಲ್ಪ ತಲೆ ಸುತ್ತು ಅಂತ ಇದ್ದರು, ಅದು ಕೂಡ ಕಂಪ್ಲೀಟಾಗಿ ಕಡಿಮೆ ಆಗಿದೆ. ಈಗ ತುಂಬ ಆರಾಮಾಗಿದ್ದಾರೆ. ಇದಲ್ಲದೆ ಮನೆಯಲ್ಲಿ ನಾವು ಕ್ರಿಸ್ಟಲ್ ಬಾಲನ್ನು ಬಳಸ್ತಾ ಇದ್ದೀನಿ. ಇದು ಎಂಟೈರ್ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಮತ್ತು ಎಂಟೈರ್ ಫ್ಯಾಮಿಲಿಗೂ ಮನೆಗೆ ನಮಗೆ ಪಾಸಿಟಿವ್ ಒಂದು ಚೇಂಜಸ್ಸನ್ನು ತಂದುಕೊಡ್ತಾ ಇದೆ. ಆ ಚೇಂಜಸ್ನ ನಾವು ಪ್ರತಿಯೊಬ್ಬರು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇದ್ದೀವಿ. ನಾನು ಆ್ಯಕ್ಚುಲಿ ಕ್ರಿಸ್ಟಲನ್ನು ತೊಗೊಳ್ಳೋದಕ್ಕೆ ಡೈರೆಕ್ಟಾಗಿ ಮೇಡಮ್ ಅವ್ರ ಮನೆಗೆ ಹೋಗಿದ್ವಿ. ನಾನು, ನನ್ನ ತಮ್ಮ ಮತ್ತು ನನ್ನ ಕಸಿನು. ನಾವು ಬೆಂಗಳೂರಲ್ಲೇ ಇರೋದ್ರಿಂದ ಮೇಡಮ್ ಅವ್ರ ಮನೆಗೆ ಡೈರೆಕ್ಟಾಗಿ ಹೋಗಿ ತೊಗೊಂಬರೋಣ ಅಂತ ಹೋದ್ವಿ. ಅಲ್ಲಿ ಹೋಗಿದ ತಕ್ಷಣವೇ ನಮಗೆ ತುಂಬಾ ಪಾಸಿಟಿವ್ ವೈಬ್ರೇಷನ್ ಫೀಲ್ ಆಯಿತು. ಅದು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗ್ತಾಯಿಲ್ಲ ನನಗೆ, ಆ ರೀತಿ ಒಂದು ಫೀಲ್ ಇತ್ತು. ಹೋಗಿದ ತಕ್ಷಣ ಮೇಡಮ್ ಓಕೆ ನೀವು ಕ್ರಿಸ್ಟಲ್ ತೊಗೊಳ್ತಾ ಇದ್ದೀರಾ ಅಂತ ಏನು ಡೈರೆಕ್ಟಾಗಿ ಕ್ರಿಸ್ಟಲ್ನ ಕೊಡಲಿಲ್ಲ. ಅದ್ರ ಬಗ್ಗೆ ಇರೋವಂಥ ಸೈಂಟಿಫಿಕ್ ರೀಸನ್ನು ಬಿಹೈಂಡ್ ಇದು ಹೇಗೆ ವರ್ಕ್ ಮಾಡುತ್ತೆ ಅನ್ನೋ ಒಂದು ರೀಸನನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ, ಅದು ಲಾಜಿಕ್ಕು ಸೈನ್ಸನ್ನು ನಮಗೆ ಎಕ್ಸ್ಪ್ಲೈನ್ ಮಾಡಿ ಇದ್ರ ಬಗ್ಗೆ ತಿಳಿಸ್ಕೊಟ್ಟು ಅದಾದಮೇಲೆ ನಾವು ಇದನ್ನು ತೊಗೊಂಡಿದ್ದು. ಸರಿ ತೊಗೊಂಡಿದ್ದಾರೆ ಅಂತ ಅವರು ಸುಮ್ಮನೆ ಆಗಲಿಲ್ಲ. ತೊಗೊಂಡ್ಮೇಲೆ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಕೌನ್ಸಿಲಿಂಗ್ ಥರ ಮಾಡಿ ಸೊ ನಮಗೆ ಧ್ಯಾನವನ್ನು ಹೇಳ್ಕೊಟ್ರು, ಯಾವ ರೀತಿ ಕ್ರಿಸ್ಟಲ್ಗೆ ಕನೆಕ್ಟ್ ಆಗಬೇಕು ಅನ್ನೋದನ್ನು. ಸರಿ ತೊಗೊಂಡಿದ್ದೀರಾ ಹಾಕ್ಕೊಳ್ಳಿ ಆ ಥರ ಎಲ್ಲ ಹೇಳಿ ಸುಮ್ಮನೆ ಆಗಿಲ್ಲ. ನಮಗೆ ಆದಂಥ ಒಂದು ಟೈಮ್ ಕೊಟ್ಟು ನಮಗೆ ಇದನ್ನು ಎಕ್ಸ್ಪ್ಲೈನ್ ಮಾಡಿ ಇದಕ್ಕೆ ಹೇಗೆ ಕನೆಕ್ಟ್ ಆಗಬೇಕು ಧ್ಯಾನದ ಮೂಲಕ ಅಂತಲೂ ಹೇಳ್ಕೊಟ್ರು. ಇದರಿಂದಾಗಿ ನಮಗೆ ಇಷ್ಟೆಲ್ಲ ಚೇಂಜಸ್ಸನ್ನು ಅದನ್ನು ನಾವು ಆ ರೀತಿ ಮೇಡಮ್ ಹೇಳ್ಕೊಟ್ಟಿದ್ರಿಂದ ಅದನ್ನು ಪಾಲಿಸಿದ್ರಿಂದ ಇಷ್ಟೆಲ್ಲ ಚೇಂಜಸ್ಸನ್ನು ನಾನು ಕಂಡುಕೊಂಡಿದ್ದೀನಿ. ಅದಲ್ಲದೆ ಮೇಡಮ್ ಅವರ ಪೆಂಡುಲಮ್ ಡೌಸಿಂಗ್ ಕ್ಲಾಸನ್ನು ಕೂಡ ಅಟೆಂಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ, ಅದರಿಂದ ತುಂಬ ಯೂಸ್ಫುಲ್ ಆಗಿದೆ. ಜೊತೆಗೆ ಮೇಡಮ್ ಡೈಲಿ ನಮಗೆ ಫ್ರೀ ಮೆಡಿಟೇಷನ್ ಕ್ಲಾಸ್ ಕೂಡ ನಡೆಸ್ಕೊಡ್ತಾ ಇದ್ದಾರೆ. ಈ ಒಂದು ಕ್ಲಾಸಿಂದ ಏನು ಅಂದರೆ ತುಂಬಾ ಕಾಮ್, ಅಂದರೆ ಟೆನ್ಷನ್ ಇಲ್ಲದೇ ಆರಾಮಾಗಿರೋ ಅಂಥ ಒಂದು ಫೀಲನ್ನು ಕೊಡ್ತಾ ಇದೆ. ತುಂಬ ರಿಲ್ಯಾಕ್ಸ್ಡ್ ಅನ್ನೋ ಫೀಲ್ ಇದೆ ಈ ಒಂದು ಕ್ಲಾಸಿಂದನೂ ಕೂಡ. ಜೊತೆಗೆ ಮೇಡಮ್ ಅವರು ನಾವು ಹೋದಾಗ ಕ್ರಿಸ್ಟಲ್ ಬಗ್ಗೆ ಎಲ್ಲ ಹೇಳಿದಾಗ ನನಗೆ ಇನ್ನೂ ಕೆಲವು ಬೇರೆ ಬೇರೆದೆಲ್ಲ ತೊಗೋಬೇಕು ಅಂತ ಅನ್ನಿಸ್ತಾ ಇತ್ತು, ಅದ್ರದ್ದು ಯೂಸಸ್ ಎಲ್ಲ ಕೇಳಿದ್ಮೇಲೆ. ಸೊ ಆವಾಗ ಮೇಡಮ್ ಏನು ಅಡ್ವೈಸ್ ಮಾಡಿದ್ರು, ಸುಮ್ಮನೆ ಓಕೆ ಅವ್ರು ಹೇಳ್ಬೋದಾಗಿತ್ತು ತೊಗೊತಿದ್ದೀರಾ ತೊಗೊಂಬಿಡಿ, ಅದನ್ನು ತೊಗೊಳ್ಳಿ ಇದನ್ನು ತೊಗೊಳ್ಳಿ ಅಂತ ಹೇಳಿಲ್ಲ. ನಮ್ಮನ್ನು ಇಂಡಿವಿಜುವಲ್ ಅಟೆನ್ಷನ್ ಕೊಟ್ಟು ಯಾವ್ದು ಅವಶ್ಯಕತೆ ಇದೆ ಅದನ್ನು ತಗೊಳ್ಳಿ ಅಂತ ನಮಗೆ ಗೈಡ್ ಮಾಡಿ ನೀಟಾಗಿ ಅದ್ರ ಪ್ರಕಾರನೇ ನಮಗೆ ಇದನ್ನು ಹಾಕ್ಕೊಳ್ಳೋದಕ್ಕೆ ಗೈಡ್ ಮಾಡಿದ್ದಾರೆ.
ಇದಲ್ಲದೆ ನನಗೆ ಇನ್ನೊಂದೇನು ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂದರೆ, ಮುಂಚೆ ಏನಾದ್ರು ಕೆಲವು ಕೆಲಸಗಳಾಗಬೇಕು ಅಂದರೆ ಎಷ್ಟೊಂದು ಟೈಮ್ ತೊಗೊಳ್ಳೋದು, ಅಂದರೆ ಪರ್ಸ್ನಲ್ ಲೈಫಲ್ಲಿ ಅಥವಾ ಪ್ರೊಫೆಷ್ನಲ್ ಲೈಫಲ್ಲಿ ತೊಗೊಳ್ತಿದ್ದಂಥ ಟೈಮ್ ಏನಾದರೂ ಕೆಲಸಕ್ಕೆ ಆಗಬೇಕಾಗಿರೋವಂಥದ್ದು ಈಗ ತುಂಬ ಬೇಗನೆ, ಅಂದ್ಕೊಂಡಿದ್ದ ಟೈಮ್ಗಿಂತ ತುಂಬ ಬೇಗನೆ ಆ ಒಂದು ಕೆಲಸಗಳು ನಡಿ ನಡೀತಾ ಇದೆ. ಅಥವಾ ಈಗ ಏನೋ ಒಂದು ಕೆಲಸದ ಮೇಲೆ ಏನೋ ತಾಲೂಕು ಆಫೀಸ್ಗೆ ಹೋಗಿದ್ದೆ ಅಂದ್ಕೊಳ್ಳಿ, ಮುಂಚೆ ಆದರೆ ಓಕೆ ಇವತ್ತು ಹೋಗಿದ್ದೀನಿ, ಇನ್ನೊಂದು ದಿನ ಬಾ ನಾಳೆ, ಈ ಥರ ಏನೋ ಒಂದು ಹೇಳೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಹಾಗೇನೂ ಇಲ್ಲ, ಈಗ ನಾನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಟೈಮ್ಗಿಂತ ಮೊದಲೇ ಆ ಒಂದು ಉದ್ದೇಶ, ಆ ಒಂದು ಏನು ಹೋಗಿರೋ ಒಂದು ಕೆಲಸ ತುಂಬ ಬೇಗನೆ ಆಗ್ತಾಯಿದೆ. ಈ ಥರ ಎಲ್ಲ ಎಕ್ಸ್ಪೀರಿಯೆನ್ಸನ್ನು ನಾನು ಫೀಲ್ ಮಾಡಿದ್ದೀನಿ. ಜೊತೆಗೆ ಮೇಡಮ್ ಅವರು ನನಗೆ ಅವ್ರನ್ನ ಭೇಟಿ ಮಾಡೋ ಟೈಮಲ್ಲಿ ನನಗೆ ಅವ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಮೇಡಮ್ ಓಕೆ ಕ್ರಿಸ್ಟಲ್ನ ಏನು ಕ್ರಿಸ್ಟಲ್ ಬಗ್ಗೆ ಹೇಳ್ತಾ ಇದ್ದಾರೆ, ಸೊ ಕ್ರಿಸ್ಟಲ್ ಹೀಲಿಂಗ್ ಮಾಸ್ಟರ್ ಅನ್ನೋದು ಮಾತ್ರ ಗೊತ್ತಿತ್ತು ನನಗೆ. ಅವರು ಭೇಟಿಯಾಗಿ ಸುಮಾರು ದಿನ ಆದಮೇಲೆ ನಂಗೆ ಗೊತ್ತಾಗಿದ್ದು ಅವರು ಒಬ್ಬರು ಮಾಸ್ಟರ್ ಮೈಂಡ್ ಟ್ರೈನರ್ ಕೂಡ ಹೌದು, ಒಬ್ಬರು ಲೈಫ್ ಕೋಚ್ ಅಂತಲೂ ಗೊತ್ತಾಯಿತು. ಜೊತೆಗೆ ಒಬ್ಬರು ಫೇಮಸ್ ಸಾಹಿತಿಗಳು ಕೂಡ ಹೌದು. ಅದು ಗೊತ್ತಾದ್ಮೇಲೆ ಅನ್ನಿಸ್ತು, ಇಷ್ಟು ಎಲ್ಲ ಇದ್ದರೂ ಕೂಡ ಮೇಡಮ್ ನಮ್ಮ ಹತ್ರ ಎಲ್ಲೂ ಅದ್ರ ಬಗ್ಗೆ ಹಮ್ಮು ಬಿಮ್ಮು ಇಲ್ದೇ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಕೊಂಡು ಕಾಳಜಿ ಕೇರ್ ಮಾಡಿದ್ದಾರೆ. ಈಗಲೂ ಏನಾದರೂ ಡೌಟ್ಸ್ ಇತ್ತು ಅಥವಾ ಏನಾದರೂ ಕನ್ಫ್ಯೂಷನ್ ಇತ್ತು ಅಂತ ಮೇಡಮ್ಗೆ ಕಾಲ್ ಮಾಡಿದ್ರೆ ಅವರು ಆ ಟೈಮಲ್ಲಿ ಅವೈಲಬಲ್ ಇದ್ದರೆ ತಕ್ಷಣಕ್ಕೆ ರಿಪ್ಲೈ ಮಾಡಿ ನಮ್ಮ ಜೊತೆ ಮಾತಾಡ್ತಾರೆ. ಅಥವಾ ಆಗೇನಾದರೂ ಬ್ಯುಸಿ ಇದ್ದರು ಅಂದರೆ ನೆಕ್ಸ್ಟ್ ಅದು ಟೈಮ್ ಯಾವಾಗ ಫ್ರೀ ಆಗ್ತಾರೋ ಆ ಟೈಮಲ್ಲಿ ರೆಸ್ಪಾಂಡ್ ಮಾಡಿ ಅದಕ್ಕೆ ನನಗೆ ಗೈಡೆನ್ಸ್ ಮಾಡ್ತಾರೆ. ಅವ್ರು ನಿಜವಾಗ್ಲೂ ಒಬ್ಬರು ಗುರು ರೂಪದಲ್ಲಿರೋ ಫ್ರೆಂಡ್ ಅಂತಲೇ ನಾನು ಹೇಳ್ಬೋದು. ಕೆಲವೊಂದು ಸಲ ಅನಿಸುತ್ತೆ ಮೇಡಮ್ ಸ್ವಲ್ಪ ಇನ್ನೂ ಕೆಲವು ವರ್ಷ ಮುಂಚೆನೇ ಪರಿಚಯ ಆಗಿರಬೇಕಾಗಿತ್ತು ಅಂತ ಅನಿಸಿದ್ದು ಉಂಟು. ಆದರೂ ಒಂದು ಸಲ ನಾನೇ ಸಮಾಧಾನ ಮಾಡ್ಕೊತೀನಿ, ಸರಿ ಈಗ ಈಗ ಈಗಲಾದರೂ ಪರಿಚಯ ಆಗಿದ್ದಾರಲ್ವಾ ಅನ್ನೋ ಒಂದು ಫೀಲಲ್ಲಿ ಖುಷಿ ಆಗುತ್ತೆ. ಜೊತೆಗೆ ಮೇಡಮ್ ಅವ್ರು ಭೇಟಿ ಆದಮೇಲೆ ಗೊತ್ತಾಯಿತು ಪಿರಮಿಡ್ ವ್ಯಾಲಿ ಬಗ್ಗೆ. ಸೊ ಅವರು ಹೇಳಿದ ಮೇಲೆ ಅಲ್ಲೂ ಕೂಡ ಹೋಗಿ ಬಂದೆ, ಮೆಡಿಟೇಷನ್ ಮಾಡ್ಕೊಂಬಂದೆ, ತುಂಬ ಒಳ್ಳೆ ಫೀಲ್ ಆಯಿತು. ಟೈಮ್ ಸಿಕ್ಕಾಗೆಲ್ಲ ಅಲ್ಲಿ ಹೋಗಿ ಬರಬೇಕು ಅನ್ನೋ ಫೀಲ್ ಆಯಿತು. ಕೆಲವರು ಸುಮಾರು ಜನ ಹೇಳ್ತಾರೆ, ಅಂದರೆ ಮೆಡಿಟೇಷನ್ ಅಂದ್ರೇ ಹೀಗೇ ಕೂತ್ಕೋಬೇಕು, ಪದ್ಮಾಸನ ಹಾಕ್ಕೊಂಡೇ ಕೂತ್ಕೋಬೇಕು, ಅದಕ್ಕೆ ಇದೇ ಟೈಮಲ್ಲೇ ಮಾಡಬೇಕು, ಈ ಥರ ಎಲ್ಲ ಏನೇನೋ ಒಂದು ಫಾರ್ಮ್ಯಾಟ್ ಅಂತ ಏನಿರುತ್ತೆ ಅದೇನು ಇಲ್ದೇ ನಾವು ಒಂದು ಡೈಲಿ ಲೈಫಲ್ಲೂ ಕೂಡ ನಾವು ಯಾವ ರೀತಿ ನಮಗೆ ಅನುಕೂಲ ಮಾಡಿಕೊಂಡು ಮೆಡಿಟೇಷನ್ನ ಮಾಡ್ಕೋಬೋದು ಅನ್ನೋದನ್ನು ಮೇಡಮ್ ತಿಳಿಸ್ಕೊಟ್ಟಿದ್ದಾರೆ. ಕ್ರಿಸ್ಟಲ್ ಬಗ್ಗೆ ತಿಳಿಸ್ಕೊಟ್ಟು ಅದರಿಂದ ನಂಗೆ ಇಷ್ಟೆಲ್ಲ ಉಪಯೋಗ ಆಗೋದಕ್ಕೆ ಮಾಡಿಕೊಟ್ಟಿರೋ ಒಂದು ಯೂಸಸ್ನ ನಮಗೆ ಲೈಫಲ್ಲಿ ತಂದಿದ್ದಕ್ಕಾಗಿ ಮೇಡಮ್ಗೆ ತುಂಬ ತುಂಬ thank you. ಮೇಡಮ್ನ ಪರಿಚಯ ಮಾಡಿಸ್ಕೊಟ್ಟಿರೋ ಅಂತಹ ಯೂನಿವರ್ಸ್ಗೂ ತುಂಬ ತುಂಬ thank you.
ಇದೇ ರೀತಿ ನಿಮ್ಮ ಒಂದು ನಾಲೆಜ್ ಬೇರೆ ಬೇರೆ ತುಂಬ ಜನಗಳಿಗೆ ಏನು ಡಿಸ್ಟ್ರಿಬ್ಯೂಟ್ ಆಗಲಿ ಮೇಡಮ್. ಎಲ್ಲರಿಗೂ ಒಳ್ಳೆಯದಾಗಲಿ, ಇದರಿಂದ ಹೆಚ್ಚಿನ ಜನಕ್ಕೆ ಉಪಯೋಗ ಸಿಗಲಿ ಅನ್ನೋದು ನನ್ನ ಒಂದು ಏನು ಕೋರಿಕೆ. ಸರ್ವೇ ಜನೋ ಸುಖಿನೋ ಭವಂತು. Thank you so much, ma'am.